ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ಡಿಜಿಟಲ್ ಇಂಡಿಯಾ ಮತ್ತು ಸಿಎಸ್ಸಿ ಜೊತೆಗೂಡಿ ಬೆಂಗಳೂರಿನ ಕರ್ನಾಟಕ ರಾಜ್ಯ ನೌಕರರ ಸಂಘದ ಭವನದಲ್ಲಿ ಕಾರ್ಯಕ್ರಮ ಏರ್ಪಡಿಸಿ ಡಿಜಿಟಲ್ ಇಂಡಿಯಾ ಮತ್ತು ಸಿಎಸ್ಸಿ ಅಧಿಕಾರಿಗಳು ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಬಿಸಿನೆಸ್ ಇಂಪ್ರೂವ್ಮೆಂಟ್ ಆಗುವ ರೀತಿಯಲ್ಲಿ ಈ ಸಭೆ ನಡೆಯಿತು. ಇದೇ ಸಂದರ್ಭದಲ್ಲಿ ಫ್ಲೈಯಿಂಗ್ ಗೋಲಿ ಸೋಡಾ ಉದ್ಘಾಟನೆಯಾಯಿತು. ಸಾವಿರಾರು ಜನರು ಭಾಗವಹಿಸಿದರು. ಫ್ಲೈಯಿಂಗ್ ಗೋಲಿ ಸೋಡಾ ನಿರ್ದೇಶಕರಾದ ಶೈಲೇಂದ್ರ, ಗುಣಶೇಖರ್, ಶಂಕರ್, ಹಲವಾರು ಪ್ರಮುಖ ಮುಖಂಡರು ಭಾಗವಹಿಸಿದರು.
ಸೊ ನಾವು ಫ್ಲೈಯಿಂಗ್ ಗೋಲಿ ಸೋಡಾ ಇಂದ, ಸೊ ಇದು ಒಂದು ಏನಂತಂದ್ರೆ ಸಿ ಎಸ್ ಸಿ ಜೊತೆ ನಾವು ಪಾರ್ಟ್ನರ್ ಆಗಿದ್ದೀವಿ. ಸೊ ಸಿ ಎಸ್ ಸಿ ಬಂದ್ಬಿಟ್ಟು ಸಿ ಎಸ್ ಸಿ ಗ್ರಾಮೀಣ್ ಸ್ಟೋರ್ ಅಂತ ಏನಂತ ಸೆಂಟ್ರಲ್ ಗೌರ್ಮೆಂಟ್ ಇನಿಷಿಯೇಟಿವ್ ಇದೆ. ಸೊ ಅದನ್ನ ನಾವು ರೂರಲ್ ಕನೆಕ್ಟ್ ಆಗಿ ಬಂದ್ಬಿಟ್ಟು ಯೂಸ್ ಮಾಡ್ತಾ ಇದೀವಿ. ಸೊ ಕರ್ನಾಟಕದ ಪ್ರತಿಯೊಂದು ಆಕ್ಚುಲಿ ಹಳ್ಳಿಯಲ್ಲಿ ನಮ್ದು ಡಿಸ್ಟ್ರಿಬ್ಯೂಟರ್ ಕೊಡೋಕ್ ನಾವು ನೋಡ್ತಾ ಇದೀವಿ. ಸೊ ನಾವು ಬೇರೆಯವ್ರ ತರ ಆಕ್ಚುಲಿ ಡಿಸ್ಟ್ರಿಬ್ಯೂಷನ್ ನೋಡ್ತಾ ಇಲ್ಲ. ನಮ್ದು ಡಿಸ್ಟ್ರಿಬ್ಯೂಷನ್ ಜೊತೆಯಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ಪ್ರೋಗ್ರಾಮ್ ಕೂಡ ಇದೆ. ಸೊ ಎಲ್ಲರೂ social impact C S R ಅಲ್ಲಿ ಏನಂತಂದ್ರೆ, ಎಲ್ಲೇ ಕುಡಿದ್ರು ಕೂಡ ಏನಂತಂದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಪ್ಲೇಸ್ಗೆ ಬಂದ್ಬಿಟ್ಟು ಸಿ ಎಸ್ ಆರ್ ಯೂಸ್ ಮಾಡ್ತಾರೆ. ಸೊ ನಮ್ದು ಡಿಸ್ಟ್ರಿಬ್ಯೂಷನ್ ಅಲ್ಲಿ ಯಾವ ಊರಲ್ಲಿ ನಾವು ಡಿಸ್ಟ್ರಿಬ್ಯೂಟರ್ ಕೊಟ್ಟಿದೀವಿ, ಯಾವ ಗ್ರಾಹಕರು ಬಂದ್ಬಿಟ್ಟು ಅಲ್ಲಿ ಬಾಟಲ್ ಕುಡ್ದಿದ್ದಾರೆ, ನಮ್ದು ಆಕ್ಚುಲಿ ನಮ್ದು ಏನ್ ಗೋಲಿ ಸೋಡಾನ ಕುಡ್ದಿದ್ದಾರೆ, ಅದೇ ಊರಿಗೆ ಬಂದ್ಬಿಟ್ಟು ನಾವು ಸೋಷಿಯಲ್ ಇಂಪ್ಯಾಕ್ಟ್ ಪ್ರೋಗ್ರಾಮ್ ಮುಖಾಂತರ ಆ ಹಳ್ಳಿಯಲ್ಲಿರೋ ಸ್ಕೂಲ್ಗಳಲ್ಲಾಗಿರ್ಲಿ, ಇಲ್ಲ ಬಡ ಮಕ್ಕಳಿಗೆ ಆಕ್ಚುಲಿ ಏನಂತಂದ್ರೆ ಅವ್ರ ಸ್ಕಾಲರ್ಶಿಪ್ ಆಗಿರ್ಲಿ, ಇಲ್ಲ ಅಂತಂದ್ರೆ ಹೆಣ್ಮಕ್ಳಿಗೆ ಏನಂತಂದ್ರೆ ಹೊಲಿಗೆ ಯಂತ್ರ ಆಗ್ಲಿ, ಸ್ವಯಂ ಆಕ್ಚುಲಿ ಅವ್ರಿಗೆ ಏನಂತಾರೆ ಸೆಲ್ಫ್ ಎಂಟರ್ಪ್ರಿನರ್ ಆಗಕ್ಕೆ ನಮ್ ಗೋಲಿ ಸೋಡಾ ಇಂದ ಏನೇನ್ ಆಕ್ಚುಲಿ ಪ್ರಯತ್ನ ಇರುತ್ತೆ ನಾವು ಮಾಡ್ತಾ ಇದೀವಿ. ಸೊ ಇದು ಒಂದ್ ಏನಂತಂದ್ರೆ ಸಿ ಎಸ್ ಸಿ ನಮ್ಗೆ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಕೊಟ್ಟಿದೆ ಆಕ್ಚುಲಿ ಬಂದ್ಬಿಟ್ಟು ಇದನ್ನ ಮಾರ್ಕೆಟ್ ತರ್ಲಿಕ್ಕೆ. ಸೊ ನಮ್ದು ಬಂದ್ಬಿಟ್ಟು ಏನಂತಂದ್ರೆ fifteen to twenty percent margin ಬಂದ್ಬಿಟ್ಟು ಇದ್ರಲ್ಲಿ ಡಿಸ್ಟ್ರಿಬ್ಯೂಟರ್ ಇದೆ. ರಿಟೈಲರ್ಗೂ ಕೂಡ ಏನಂತಂದ್ರೆ forty to fifty percent margin ಇದೆ. ಸೊ ಹೈಯೆಸ್ಟ್ ಆಕ್ಚುಲಿ ಏನಂತಂದ್ರೆ ಇವಾಗ ಇಲ್ಲಿವರೆಗೆ ನಾವು ಹತ್ತು ಲಕ್ಷ ಬಾಟಲ್ ನಾವು ಸೇಲ್ ಮಾಡಿದೀವಿ ಅಕ್ರಾಸ್ ಕರ್ನಾಟಕ ಬಂದ್ಬಿಟ್ಟು. ಇನ್ನು ನಾವು ಬಂದ್ಬಿಟ್ಟು ನಿಮ್ಮ ಮುಖಾಂತರ ಆಗಿರ್ಲಿ, ಸಿ ಎಸ್ ಸಿ ಮುಖಾಂತರ ಆಗ್ಲಿ, ನಾವು ಇದನ್ನ ಏನಂತಂದ್ರೆ ಈ ಬ್ರ್ಯಾಂಡ್ ಅನ್ನ ಬೆಳೆಸಬೇಕು ಅಂತ ಹೇಳ್ತಾ ಇದೀವಿ.